ನಮಸ್ಕಾರ, ನಾನು ನಿಮ್ಮ KNC Suresh, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಜೊತೆಯಲ್ಲಿ ಪತ್ರಿಕೆ ಸಂಪಾದಕರು. ಬನ್ನಿ ಒಂದ್ಸತಿ ವಿಡಿಯೋ ನೋಡ್ಕೊಂಬರೋಣ.
ಸರ್, ನನ್ನ ಹೆಸರು ಮಂಜು ನಾಯಕ್ ಅಂತೇಳಿ.
ಮಂಜುನಾಯಕ್ ಅಂತೇಳಿ.
ಮಂಜು ನಾಯಕ್ ಸರ್. ನನಗೆ 2 ವರ್ಷದಿಂದ ನಾನು ಡಯಾಲಿಸಿಸ್ ಪೇಷೆಂಟು ಸರ್. ನಾನು 2 ಕಿಡ್ನಿನೂ ನಂಗೆ ಪ್ರಾಬ್ಲಮ್ ಆಗಿದೆ.
ಹ್ಮ್ ಹ್ಮ್
ನಾನು ಸುಮಾರು ಓಡಾಡಿಕೊಂಡು ಏನೋ ಮಾಡಿದೆ ಸರ್, ಅದು ಕ್ಯೂರ್ ಆಗಲ್ಲ ಸರ್ ನನಗೆ.
ಹ್ಮ್
ದುಡ್ಡು ಕಾಸಿನ ಅವಶ್ಯಕತೆ ಇದೆ, ಏನಾದರೂ ನಿಮ್ಮ ಕೈಲಾಗಿದ್ದು ಹೆಲ್ಪ್ ಮಾಡಲಿ ಅಂತ ಸರ್.
ಹ್ಮ್ ಹ್ಮ್
ನಾನು ಹಾಸ್ಪಿಟ್ಲಿಗೆ ಓಡಾಡ್ತಾ ಇದ್ದೀನಿ ಸರ್, ಬೇರೆ ಇನ್ನೇನು ಇಲ್ಲ.
ಹ್ಮ್
ಡಾಕ್ಟ್ರುಗಳು ಕಿಡ್ನಿ ಹಾಕ್ಸ್ಕೋಬೇಕು ಅಂತಾರೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು ಅಂತಾರೆ ಸರ್.
ಹ್ಮ್
ಅದು ನನಗೆ ಅಷ್ಟೊಂದು ಇದಿಲ್ಲ ಸರ್. ನನಗೆ ತಂದೆ ತಾಯಿ ವಯಸ್ಸಾದವರು, ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಅಕ್ಕ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನೋ ನಿಮ್ಮ ಕೈಲಾಗಿದ್ದು ಹೆಲ್ಪ ಮಾಡಿ ಅಂತ ಬಂದಿದ್ದೀನಿ ಸರ್.
ಎಲ್ಲಿ ನಿಮ್ಗೆ ಎಲ್ಲಿ ಮಿಷಿನ್ ಹಾಕಿದಾರಾ?
ಇಲ್ಲಿ ಹಾಕಿದ್ದಾರೆ ಸರ್, ಇಲ್ಲಿ ಹಾಕಿದ್ದಾರೆ ಸರ್.
ಎಲ್ಲಿ?
ಇದು ಪಿಸ್ತೂಲ್ ಅಂತಾರೆ ಸರ್ ಇದಕ್ಕೆ.
ಇಲ್ಲೇನಾ? ಎಷ್ಟು ದಿವಸಕ್ಕೊಂದ್ಸತಿ ರಿಜಿಸ್ಟ್ರೇಷನ್ ಮಾಡ್ತೀರಾ ನೀವು ಡಯಾಲಿಸಿಸ್?
ವಾರದಲ್ಲಿ 3 ದಿನ ಮಾಡಿಸ್ತಾ ಇದ್ದೀನಿ ಸರ್. ಗೌರ್ಮೆಂಟ್ ಪ್ರೈವೇಟಲ್ಲಿ ಮಾಡಿಸ್ತಾ ಇದ್ದೆ, ತುಂಬ ಹಿಂಸೆ ಆದಮೇಲೆ ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಪರವಾಗಿಲ್ಲ.
ಹ್ಮ್ ಎಷ್ಟು ತಗೊಳ್ತಾರಪ್ಪ ಅಮೌಂಟ್ ಅಲ್ಲಿ?
ವಾರದಲ್ಲಿ 3 ದಿನ ಮಾಡಿಸ್ಬೇಕು ಸರ್. ಅಲ್ಲಿ ಇವಾಗ ಪ್ರೆಸೆಂಟು 1200 ರೂಪಾಯಿ ತಗೊತಾರೆ ಸರ್ ಒಂದು ಡಯಾಲಿಸಿಸ್ಗೆ.
ಎಷ್ಟು ಒಂದು ಡಯಾಲಿಸಿಸ್ಗೆ? ಹಾ.
ನಾನು ವಾರದಲ್ಲಿ 3 ದಿನ ಮಾಡಿಸ್ತಾ ಇದ್ದೀನಿ ಸರ್. ಸೋಮವಾರ, ಬುಧವಾರ, ಶುಕ್ರವಾರ ಮಾಡಿಸ್ತೀನಿ ಸರ್.
ಹ್ಮ್
ಹೋಗಿ ಬರೋಕ್ಕೂ ಅದು ನಂಗೆ ದೂರ, ಹಿಂಸೆ.
ಹ್ಮ್
ಜೊತೇಲಿ ಯಾರಾದರೂ ಇರಬೇಕು ಅಂತಾರೆ. ನನ್ನ ಪರಿಸ್ಥಿತಿ, ವೈಫು ಇತ್ತೀಚೆಗೆ ಕೆಲಸಕ್ಕೆ ಕಳಿಸ್ತಾ ಇದ್ದೀನಿ.
ಹ್ಮ್
ಅವರು ಸಣ್ಣ ಪುಟ್ಟ ಕೆಲಸ ಫಸ್ಟ್ ಎಲ್ಲೂ ಕಳಿಸ್ತಾ ಇಲ್ಲ, ಇವಾಗ ಹೋಗ್ತವ್ರೆ.
ಹ್ಮ್
ಅದರಿಂದ ಸ್ವಲ್ಪ ಇದಾಗ್ತಾಯಿದೆ ಸರ್ ನನಗೆ.
ಇದಾಗ್ತಿದೆ. ಅಂದ್ರೆ ಮನೆಗೆ ಇವಾಗ ತುಂಬಾ ತೊಂದರೆ ಆಗ್ತಿದ್ಯಾ?
ತೊಂದರೆ ಆಗ್ತಾಯಿದೆ ಸರ್. ಮನೆ ಬಾಡಿಗೆ ಕಟ್ಟಬೇಕು, ಊರಲ್ಲಾದರೂ ಹೋಗಿ ಇದ್ಬಿಡುವ ಅಂದರೆ ಡಯಾಲಿಸಿಸ್ ಮಾಡಿಸ್ಬೇಕು ಸರ್.
ಹ್ಮ್ ಹ್ಮ್
ನಮ್ಮ ಊರು ಕನಕಪುರದ ಹತ್ರ ಹುಣಸ್ನಳ್ಳಿ ಅಂತ ಹಳ್ಳಿ, ಅಲ್ಲಿ ಡಯಾಲಿಸಿಸ್ ಫೆಸಿಲಿಟಿ ಇಲ್ಲ ಸರ್.
ಹ್ಮ್ ಹ್ಮ್
ನಾನು ಆವತ್ತು ಹೋಗ್ಬೇಕಂದ್ರೆ ಅವತ್ತು ಹೋಗಲೇಬೇಕು ಸರ್.
ಹ್ಮ್
ಒಂದಿನ ಲೇಟ್ ಆಯಿತು ಅಂದರೆ ಜೀವ ಸತ್ತು ಬದುಕೋ ಥರ ಆಗುತ್ತೆ ಸರ್.
ಹ್ಮ್
ಕಾಲೆಲ್ಲ ಊದ್ಕೊಬಿಡೋದು, ಹೊಟ್ಟೆ ಎಲ್ಲ ಊದ್ಕೊಬಿಡೋದು, ಏಳೋಕೆ ನಡೀಕ್ಕಾಗಲ್ಲ, ಕಾಲ ಮೇಲೆ ಕಲ್ಲು ಕಟ್ಕೊಂಡು ಓಡಾಡ್ದಂಗೆ ಆಗುತ್ತೆ ಸರ್.
ಹ್ಮ್ ಹ್ಮ್
ಅಷ್ಟೊಂದು ಹಿಂಸೆ. ಅಣ್ಣ ತಮ್ಮಂದಿರು ಯಾರೂ ಇಲ್ಲ ಸರ್, ಒಬ್ಬನೇ. ತಂದೆ ತಾಯಿಗೂ ವಯಸ್ಸಾಗ್ಬಿಟ್ಟಿದೆ.
ಓಕೆ.
ಅದರಿಂದ ತುಂಬ ಕಷ್ಟ ಸರ್ ನನಗೆ.
ಅಮ್ಮ, ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ರೇಣುಕಾ.
ರೇಣುಕಾ ಅಂತ. ಯಾಕೆ ಅಳ್ತಾ ಇದ್ದೀರಾ?
ಏನ್ ಮಾಡೋದು ಸರ್, ನಮ್ಮ ಮನೆ ಪರಿಸ್ಥಿತಿ.
ಹಣೆ ಬರ. ನಿಮ್ಮ ಯಜಮಾನ್ರಮ್ಮ ಅವರು?
ಹಣೆ ಬರ. ನಮ್ಮ ಯಜಮಾನ್ರು.
ಮಕ್ಳು ಎಷ್ಟು ಜನ ಇದ್ದಾರಮ್ಮ?
ಮಕ್ಕಳು ಒಬ್ಬಳೇ ಮಗಳಿದ್ದಾರೆ ಸರ್.
ಒಬ್ಳೆ ಮಗಳಿದಾರಮ್ಮ. ಆಮೇಲೆ ಇವಾಗ ಏನ್ ತೊಂದರೆ ಆಗ್ತಿದೆಯಮ್ಮ ತುಂಬಾ ನಿಮ್ಗೆ?
ತುಂಬಾ ತೊಂದರೆ ಆಗ್ತೈತಿ. ನಾವು ಗಾರ್ಮೆಂಟ್ಸ್ ಕೂಲಿ ಮಾಡೋದು, ಮನೆ ಮೇಂಟೈನ್ ಮಾಡ್ಬೇಕು, ಮಗುವನ್ನು ಸಾಕ್ಬೇಕು, ಕಷ್ಟ ಇದೆ ಸರ್.
ಹಾ. ಹ್ಮ್. ಬಾಡಿಗೆ ಮನೆನಾ?
ಮನೆ ಬಾಡಿಗೆ ಮನೆ ಸರ್.
ಎಷ್ಟಮ್ಮ ಬಾಡಿಗೆ?
5,000.
5,000 ರೂಪಾಯಿ. ಎಷ್ಟು ಬರುತ್ತಮ್ಮ ಗಾರ್ಮೆಂಟ್ಸ್ ಅಲ್ಲಿ?
ಗಾರ್ಮೆಂಟ್ಸ್ ಅಲ್ಲಿ 12,000 ಕೊಡ್ತಾರೆ.
12,000 ಕೊಟ್ರೆ ಮಗು ಓದ್ಸೋದು ಹೆಂಗೆ, ನೀವು ಊಟ ಮಾಡೋದು ಹೆಂಗೆ?
ಅದೇ ಸರ್, ತುಂಬಾ ಪರಿಸ್ಥಿತಿ ತುಂಬಾ ಕಷ್ಟ.
ಅವ್ರಿಗೆ ಡಯಾಲಿಸಿಸ್ ಎಷ್ಟು ಬೇಕು, ಎಷ್ಟು ಬೇಕಾಗುತ್ತೆ ತಿಂಗಳಿಗೆ?
ಅವ್ರ ತಿಂಗಳಿಗೆ ಆಯ್ತದೆ, ಒಂದ್ ವಾರಕ್ಕೆ 3,000 ಬೇಕು ಸರ್.
ಒಂದ್ ವಾರಕ್ಕೆ 3,000 ಅಂದ್ರೆ ತಿಂಗಳಿಗೆ ಎಷ್ಟು ಸತಿ ಮಾಡಿಸ್ಬೇಕು?
ವಾರಕ್ಕೆ 3,000. ತಿಂಗಳಿಗೆ 3 ಸಲ.
ತಿಂಗಳಿಗೆ 3 ಸತಿ ಮಾಡಿಸ್ಬೇಕಾ?
3 ಸತಿ ಮಾಡಿಸ್ಬೇಕು.
3,000 ಅಲ್ಲೇ 9,000 ಹೊಂಟೋಯ್ತಲ್ಲ, ನೀನ್ ಹೆಂಗ್ ಮತ್ತೆ ಜೀವನ ಮಾಡೋದು? ಮತ್ತೆ ಮಕ್ಳಿಗೆ ಹೆಂಗ್ ಊಟ ಹೆಂಗ್ ಮಾಡ್ತೀರಿ?
ಅದೇ ತುಂಬಾ ಕಷ್ಟ ಆಗ್ತಿದೆ, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಸರ್.
ಅದಕ್ಕೆ
ನಿಮ್ಗೆ ಯಾರ ಕಡೆ ನಮ್ ಕಡೆ ಯಾರ ಕಡೆ ಹೆಲ್ಪ್ ಇಲ್ಲ, ಏನಿಲ್ಲ.
ಹೌದಾ? ಇವಾಗ ಒಂದ್ ಕೆಲಸ ಮಾಡಮ್ಮ, ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಬಂದಿದ್ದೀರ ನೀವು ಕುಮಾರಸ್ವಾಮಿ ಒಟ್ಟಿಗೆ, ಹೇಳ್ತಿ ಕೇಳಿ, ನಾವೊಬ್ರೇ ಮಾಡಿದ್ರೆ ನಾವ್ ಎಷ್ಟ್ ಮಾಡ್ಬೋದು ಅಷ್ಟ್ ಮಾಡ್ಬೋದು ಅಷ್ಟೇ, ತೀರಾ ಜಾಸ್ತಿ ಮಾಡಕ್ಕಾಗಲ್ಲ.
ಹಾ.
ದಯವಿಟ್ಟು ನಾನು ಹೇಳೋದೇನಂತಂದ್ರೆ, ನಮ್ಮ ಕರ್ನಾಟಕದ ಜನತೆ ತುಂಬಾ ಒಳ್ಳೆ ಜನ, ಹೇಳ್ತಿ ಕೇಳಿ, ತುಂಬಾ ಒಳ್ಳೆ ಜನ. ಅವ್ರನ್ನ ಕೇಳ್ಕೊಳ್ಳಿ, ಈ ತರ ನನ್ ಪ್ರಾಬ್ಲಮ್ ಆಗಿದೆ, ಆದಷ್ಟು ಸಹಾಯ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ಳಿ ಅವ್ರನ್ನ.
ಅದೇ ಹೇಳ್ತಾ ಇದೀವಿ ಸರ್, ನಿಮ್ಗೆ ಯಾರಾದ್ರು ಸಹಾಯ ಮಾಡಿ ಕನ್ನಡದ ಜನ ಕಡೆ ಅಂತ. ನೀವು ನಮ್ಮ ದೇವ್ರ ಥರ ನಮ್ಗೆ ಸಹಾಯ ಮಾಡಿದ್ರೆ, ನಮ್ಗೆ ಒಂದು ಟೈಮ್ ಊಟ ಕೊಟ್ಟಿದ್ರೆ ನೀವೇ ನಮ್ ದೇವರು, ನೀವೇ ನಮ್ಗೆ ಕಾಪಾಡಬೇಕು.
ನೋಡಿ, ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ವತಿಯಿಂದ ನಮ್ಮ ಕೈಯಲಾದ ಸಹಾಯ ಮಾಡ್ತಾ ಇದೀವಿ. ಇಂಥ ಪಾಪ ಡಯಾಲಿಸಿಸ್ ಪೇಷಂಟ್ಗಳು ಮತ್ತೆ ಕಿಡ್ನಿ ಪೇಷಂಟ್ಗಳು, ಇವರು ಕಿಡ್ನಿ ಪೇಷಂಟ್ ಇವರು ಆಕ್ಚುಲಿ ಇವ್ರಿಗೆ ಹೆಲ್ಪ್ ಮಾಡ್ಬೋದು. ದಯವಿಟ್ಟು ಕೈಲಾದಷ್ಟು ಸಹಾಯ ಮಾಡಿ. ಪಾಪ ಹಾಸ್ಪಿಟ್ಲ್ಗೆ ಏನ್ ದಾಖಲಾತಿ ಇದೆಯೋ ಅದನ್ನ ತೋರಿಸ್ತಾ ಇದ್ದಾರೆ ಪಾಪ. ಹಾಗಾಗಿ ಇವ್ರಿಗೆ ನಾವು ಸಹ ಇವರ ಹಿಂದೆ ಮುಂದೆ ಎಲ್ಲ ಫುಲ್ಲು ಅವರ ಬಗ್ಗೆ ತಿಳ್ಕೊಂಡೇನೆ ನಾವು ನಮ್ಮ ಸಂಸ್ಥೆಗೆ ಕರ್ಸಿದೀವಿ. ಕರ್ಸ್ಬಿಟ್ಟು ನಮ್ಮ ಕೈಯಲ್ಲಿ ಸಹಾಯ ಮಾಡಿದೀವಿ. ಅವರು ನಿಜವಾದ ಪೇಷಂಟ್ ಅವರು ಅಂತ ನೋಡಿದ ಮೇಲೆನೆ ನಾವು ಸಹ ಅವ್ರಿಗೆ ಹೆಲ್ಪ್ ಮಾಡ್ತಾ ಇರೋದು. ತಾವು ಸಹ ಅದೇ ರೀತಿ ನಿಮ್ ಕೈಯಲ್ಲಿ ಎಷ್ಟಾಗುತ್ತೆ, 1 ರೂಪಾಯಿ ಆಗಲಿ, 2 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ ಅವ್ರ ಅಕೌಂಟ್ಗೆ ಹಾಕಿ ದಯವಿಟ್ಟು. ಅವರ QR code ಮತ್ತೆ ಅಕೌಂಟ್ ನಂಬರು ನಿಮ್ಗೆ ತಲುಪಿಸ್ತೀವಿ. ಮತ್ತೆ ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ವತಿಯಿಂದನೂ ನಾವು ಒಂದು ಚೆಕ್ ಕೊಡ್ತಾ ಇದೀವಿ, ಅವ್ರಿಗೆ ಸಹಾಯ ಮಾಡ್ತಾ ಇದೀವಿ. ಹೀಗೆ ನಮ್ಮ ಸಂಸ್ಥೆಗೆ ಈ ತರ ಬಡಬಗ್ರು ಮತ್ತೆ ಆರೋಗ್ಯ ಇಲ್ಲದೆ ಇರುವಂತವ್ರು ತುಂಬಾ ಜನ ಬರ್ತಾ ಇರ್ತಾರೆ. ನಾವು ಸಹಾಯ ಮಾಡ್ತಾ ಇರ್ತೀವಿ, ನಾವು ಸಹಾಯ ಮಾಡ್ತಾನೆ ಇದ್ದೀವಿ. ಹಾಗಾಗಿ ನೀವು ಸಹ ಇಡೀ ರಾಜ್ಯದ ಜನತೆ ನಿಮ್ ಕೈಲಾಗಿ ನೀವು ಸಹಾಯ ಮಾಡ್ಬೋದು ಅಂತ ನಾನು ಕೇಳ್ಕೊಳ್ತೀನಿ. ಜೈ ಜೈ ಕರ್ನಾಟಕ ಮತ್ತೆ ಜೈ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ.